ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? Welcome back to Nethra village lifestyle YouTube channel. ನಾನು ನಿಮ್ಮ ಪ್ರೀತಿಯ ನೇತ್ರ. ಏನಪ್ಪ ಈ ಹುಡುಗಿ ತುಂಬ ದಿವಸದಿಂದ ವೀಡಿಯೋಸ್ನ ಅಪ್ಲೋಡ್ ಮಾಡಿಲ್ಲ ಅಂತ ಯೋಚನೆ ಮಾಡ್ತಾ ಇದ್ರಾ? ಏನಿಲ್ಲ, ಸ್ವಲ್ಪ ಬ್ಯುಸಿ ಆಗಿದ್ದೆ, ಸ್ವಲ್ಪ ಹುಷಾರಿರಲಿಲ್ಲ, ಊರಿಗೆ ಹೋಗೋದು ಬರೋದು ಓಡಾಟಗಳೆಲ್ಲ ಇತ್ತು, ಅದಕ್ಕೋಸ್ಕರ ವೀಡಿಯೋಸ್ ಅಪ್ಲೋಡ್ ಆಗಿರಲಿಲ್ಲ. ಇನ್ಮೇಲೆ ಬ್ಯಾಕ್ ಟು ಬ್ಯಾಕ್ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಹಾಗೆ ನನಗೆ ನಿಮ್ಮ ಸಪೋರ್ಟ್ ಆ್ಯಂಡ್ ಮೋಟಿವೇಶನ್ ಸಹ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇವತ್ತು ಏನು ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ ವಿಡಿಯೋ, ಇದು ಬಂದು ನನ್ನ ಶುಕ್ರವಾರ ಮತ್ತು ಶನಿವಾರದ ದಿನದ ವ್ಲಾಗ್ ಆಗಿರುತ್ತೆ. ಇವತ್ತು ಶುಕ್ರವಾರದ್ದು ಫಸ್ಟ್ ಬರ್ತಾ ಇರೋದು. ಶುಕ್ರವಾರ ಬೆಳಗ್ಗೆ ಬೇಗನೆ ಎದ್ಬಿಟ್ಟು ಮನೇಲಿರೋ ಕೆಲಸನೆಲ್ಲ ಮುಗಿಸ್ಕೊಂಡು ಬೇಗ ಸ್ನಾನ ಮಾಡಿ ಪೂಜೆನೂ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಅಲ್ಲೇ ಪೂಜೆನೂ ಮುಗಿಸ್ಕೊಂಡು ಸ್ವಲ್ಪ ಇವತ್ತು ಹೊರಗಡೆ ಹೋಗೋದಿತ್ತು ಅಂತ ಬಂದು ರೆಡಿ ಆಗ್ತಾಯಿದ್ದೀನಿ ನಾನು. ನಾವು ಹೆಣ್ಮಕ್ಳು ಯಾವಾಗಿದ್ರೂ ಅಷ್ಟೇ ಅಲ್ವಾ, ಎಲ್ಲಿಗಾನ ಹೋಗಬೇಕು ಹೊರಗಡೆ ಹೋಗಬೇಕು ಅಂದರೆ ಸ್ವಲ್ಪ ಎಕ್ಸ್ಟ್ರಾ ಕೇರಿಂಗು, ಎಕ್ಸ್ಟ್ರಾ ಏನೋ ಒಂದು ಖುಷಿ ಅನ್ನೋದು ಇರುತ್ತೆ ಅಲ್ವಾ, ಅದಕ್ಕೋಸ್ಕರ. ನೋಡಿ ಇವಾಗ ನಾನು ಅಷ್ಟೇ ಸಿಂಪಲಾಗಿ ರೆಡಿಯಾಗಿದ್ದೀನಿ. ನಾನು ಬೇರೆ ಏನೂ ಯೂಸ್ ಮಾಡಿಲ್ಲ, ಸಿಂಪಲಾಗಿ ಒಂದು ಫೇರ್ ಆ್ಯಂಡ್ ಲವ್ಲಿ ಯೂಸ್ ಮಾಡಿದ್ದೀನಿ. ಆ್ಯಂಡ್ ಐಲೈನರು ನನಗೆ ತುಂಬ ಇಷ್ಟ, ಈಗಿಂದ ಅಲ್ಲ, ಅರೌಂಡ್ ನನಗೆ ತುಂಬ ವರ್ಷದಿಂದನೂ ನನಗೆ ಕಣ್ಕಾಪ್ ಅಪ್ಲೈ ಮಾಡೋದಾಗಲಿ ಅಥವಾ ಐಲೈನರ್ ಹಾಕೋದು ನನಗೆ ತುಂಬ ಇಷ್ಟ. ಬಟ್ I shadow ಎಲ್ಲ ನಾನೇನು ಯೂಸ್ ಮಾಡೋಲ್ಲ, ಐಲೈನರ್ನ ಮಾತ್ರ ಹಾಕ್ಕೊಂಡು ರೆಡಿಯಾಗಿದ್ದೀನಿ. ಇಷ್ಟೇ ನನ್ನ ಮೇಕಪ್ಪು. ಇಷ್ಟೆಲ್ಲ ಆದಮೇಲೆ ಇವಾಗ ತಲೆ ಸ್ನಾನ ಮಾಡಿ ತುಂಬ ಹೊತ್ತಾಗಿತ್ತು ಅಂದ್ಬಿಟ್ಟು ಕೂದಲೂ ಎಲ್ಲ ಒರೆಸ್ಕೊತಾ ಇದ್ದೀನಿ. ಆದರೆ ನಾನಂತೂ ಯಾವ ಡ್ರೈಯರ್ ಆಗ್ಬೋದು ಎಲ್ಲ ಯೂಸ್ ಮಾಡೋ ಥರ ಎಲ್ಲ ಏನಿಲ್ಲ, ಡ್ರೈಯರ್ ಆಗ್ಬೋದು, ಸ್ಟ್ರೈಟ್ನರ್ ಆಗ್ಬೋದು, ಏನೂ ಯೂಸ್ ಮಾಡೋದಿಲ್ಲ. ಸ್ನಾನ ಮಾಡಿ ಆದಮೇಲೆ ಹಾಗೆ ಒಂದು ಸಿಂಪಲಾಗಿ ಕ್ಲಿಪ್ ಹಾಕ್ಬಿಡ್ತೀನಿ. ಆ್ಯಂಡ್ ಸ್ನಾನ ಮಾಡಿ ವೆಟ್ಟಿದ್ದಾಗ ಕೂದಲು ತಲೆನೂ ಸಹ ಬಾಚಬಾರ್ದು. ನಾವು ಯಾವಾಗ ತಲೆ ಬಾಚ್ತೀವಿ ಆವಾಗ ನಮ್ಮ ಕೂದಲು ತುಂಬ ಉದುರುತ್ತೆ, ಅದಕ್ಕೋಸ್ಕರ ಅಷ್ಟೇ. ನಮ್ಮ ಪ್ರತಿಯೊಂದು ಹೆಲ್ತ್ ಆ್ಯಂಡ್ ಏರ್ ಕೇರ್ ಆಗ್ಬೋದು, ಪ್ರತಿಯೊಂದೂ ನಮಗೆ ಇರಬೇಕು ಅಲ್ವಾ ಗಮನ. ಅದಕ್ಕೋಸ್ಕರ ಯಾವಾಗಲೇ ಆಗ್ಬೋದು ತಲೆ ಪೂರ್ತಿ ಒಣಗೋವರೆಗೂ ತಲೆ ಬಾಚೋಕೆ ಹೋಗಬಾರ್ದು. ನಾನು ಆಲ್ಮೋಸ್ಟ್ ಹಾಗೆ ಮಾಡೋದು. ಆ್ಯಂಡ್ ಇವಾಗ ಬನ್ನಿ, ನಾನು ಸಿಂಪಲಾಗಿ ಇಟ್ಕೊಂಡಿರೋಂಥ ನನ್ನ ಬ್ಯಾಂಗಲ್ ಕಲೆಕ್ಷನ್ಸ್ನ ತೋರಿಸ್ತೀನಿ. ಆ್ಯಂಡ್ ಇದು ನೋಡ್ತಾ ಇದ್ದೀರಲ್ಲ, ಇದನ್ನು ಹೊಸದು, ಇದನ್ನು ಮತ್ತು ಪಕ್ಕದಲ್ಲಿರೋದು ಎರಡನ್ನು ನಾನು ಈಗ ರೀಸೆಂಟಾಗಿ ತೊಗೊಂಡಿದ್ದು. ಒಂದು ತುಮಕೂರಲ್ಲಿ ತೊಗೊಂಡಿದ್ದೆ, ಒಂದು ಇಲ್ಲೇ ರೀಸೆಂಟಾಗಿ ಒಂದು ಜಾತ್ರೆ ಆಗಿತ್ತಲ್ಲ ಅದರಲ್ಲಿ ತೊಗೊಂಡಿದ್ದೆ. ಆ್ಯಂಡ್ ಇವೆಲ್ಲ ಬಂದ್ಬಿಟ್ಟು ಸೈಡ್ ಬ್ಯಾಂಗಲು. ಇದೊಂದು ಸಿಂಗಲ್ ಮಾತ್ರ ಇದೆ, ಇದು ತುಂಬ ಹಳೇದು, ಮುಂಚೆ ಇದ್ದಿದ್ದ ಟ್ರೆಂಡಿಂಗ್ ಬ್ಯಾಂಗಲು, ಅದಕ್ಕೋಸ್ಕರ. ಆ್ಯಂಡ್ ನನಗೆ ಈ ಬ್ಯಾಂಗಲ್ಸ್ ಏನಿದ್ದಾವೆ ಬಾಟಲ್ ಗ್ರೀನ್ ಆ್ಯಂಡ್ ಮೆರೂನು ತುಂಬ ಫೇವ್ರೇಟು. ಆ್ಯಂಡ್ ಇದು ಮೆಟಲ್ ಬ್ಯಾಂಗಲ್ಸು. ಇದಾದಮೇಲೆ ನೆಕ್ಸ್ಟ್ ಇನ್ನೊಂದು ಸೈಡು ಇದು ನೋಡಿ, ಎಲ್ಲ ನನ್ನ ಮಗಳವು ಪಿಲ್ಟಾರಿ ಚಿನ್ನು ಮರಿದು ಎಲ್ಲ ಅವರು ಬ್ಯಾಂಗಲ್ಸ್ಗಳನ್ನು ಸಹ ನಾನು ಈ ಸ್ಟ್ಯಾಂಡಲ್ಲೇ ಹಾಕಿಟ್ಕೊಂಡಿದ್ದೀನಿ. ಆ್ಯಂಡ್ ಇವು ಅಷ್ಟೇ ಸಿಂಗಲ್ ಸಿಂಗಲ್ ಬ್ಯಾಂಗಲ್ಸ್, ಸೈಡ್ ಬ್ಯಾಂಗಲ್ಸ್ಗಳು. ಆ್ಯಂಡ್ ಈಗಿನ ನಮ್ಮ ಫ್ಯಾಮಿಲಿಲಿ ರೀಸೆಂಟಾಗಿ ಮದುವೆ ಆಗಿತ್ತು, ಅಲ್ಲಿ ನಾನು ಕೈ ತುಂಬ ಕರಿಬಳೆನ ತೊಡಸ್ಕೊಂಡಿದ್ದೆ. ಅದನ್ನು ನಾನು ಡೈಲಿ ವೇರ್ಗೆ ಅಂದ್ಬಿಟ್ಟು ಬಿಚ್ಚಿಟ್ಟಿರ್ತೀನಿ, ಡೈಲಿ ಇದನ್ನೇ ಯೂಸ್ ಮಾಡೋದು ಇವಾಗ.
ಇದಾದಮೇಲೆ ಇದೇ ಈ ಸ್ಟ್ಯಾಂಡಲ್ಲಿ ನಾನು ಸೆಂಟ್ರಲ್ಲಿ ನನ್ನ ಮಗಳು ಸರಗಳನ್ನೂ ಸಹ ಹಾಕಿಟ್ಟಿರ್ತೀನಿ. ಬಟ್ ಆದರೆ ಇವಾಗ ನನ್ನ ಮಗಳು ಎಲ್ಲದನ್ನು ಕಳೆದು ಬಿಟ್ಟಿದ್ದಾರೆ, ಇದೊಂದೇ ಇರೋದು. ಏನು ಮಾಡೋಕ್ಕಾಗಲ್ಲ, ನಮ್ಗೆ ಹೆಣ್ಣು ಮಕ್ಕಳೇ ಹಂಗೆ ಅಲ್ವಾ, ನಾವು ಎಷ್ಟು ಕೊಡಿಸ್ತಿದ್ರು ಅವ್ರು ಕಳ್ದಾಕೋದಂತೂ ಬಿಡಲ್ಲ. ನಾನು ರೆಡಿ ಎಲ್ಲ ಆದಮೇಲೆ ಸ್ವಲ್ಪ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೆ, ಅದನ್ನೆಲ್ಲ ಜೋಡಿಸ್ಕೊಟ್ಬಿಡೋಣ ಅಂತ ಬಂದೆ. ಒಂದೊಂದೇ ಎಲ್ಲದನ್ನು ನಾನು ಒಂದು ಸ್ವಲ್ಪ ಕೆಲಸನೆಲ್ಲ ಕಂಪ್ಲೀಟ್ ಮಾಡಿಕೊಟ್ಟೋದ್ರೆ ಅತ್ತೆ ಮಗುನು ಮನೇಲಿ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಲ್ವಾ, ಅದಕ್ಕೋಸ್ಕರ. ನಾನೆಲ್ಲನ ಹೊರಗಡೆ ಹೊರಡ್ತೀನಿ ಅಂದರೆ ಹೀಗೇ ಪ್ರತಿಯೊಂದು ಕೆಲಸನೂ ಆಲ್ಮೋಸ್ಟು ನಾನು ಡೈಲಿ ಹೇಗೆ ಎಲ್ಲ ಕೆಲಸನೂ ಮುಗಿಸ್ಕೊತೀನಿ ಅದೇ ರೀತಿ ಮನೇನ ಕ್ಲೀನ್ ಮಾಡಿಬಿಟ್ಟು ಪಾತ್ರೆ ಇದ್ದರೆ ಎಲ್ಲ ತೊಳೆದಿಟ್ಟು ಎಲ್ಲ ಮುಗಿಸ್ಕೊಂಡೇ ಹೊರಡೋದು. ಆ್ಯಂಡ್ ನಾನು ಒಂದು ಸ್ವಲ್ಪ ಎಲ್ಲ ಮುಗಿಸ್ಕೊಟ್ಟೋದ್ರೆ ಅವ್ರಿಗೂ ಒಂದು ಸ್ವಲ್ಪ ತೋಟದಿಂದ ಬಂದಾಗ ಹೆಲ್ಪ್ ಆಗುತ್ತಲ್ಲ, ಅದಕ್ಕೋಸ್ಕರ ಇಷ್ಟೆಲ್ಲ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ನಾನು ಒಂದು ಸ್ವಲ್ಪ ಗುಬ್ಬಿಗೆಲ್ಲ ಹೋಗ್ಬೇಕಿತ್ತು. ಗುಬ್ಬಿಲಿ ಸ್ವಲ್ಪ ಕೆಲಸ ಇತ್ತು, ಅಲ್ಲಿಂದ ಅಮ್ಮನ ಮನೆಗೂ ಹೋಗ್ಬೇಕಿತ್ತಲ್ಲ, ಅದಕ್ಕೋಸ್ಕರ ಸ್ವಲ್ಪ ಬೇಗ ಹೊರಟ್ರೆ ಅಲ್ಲೋಗಿ ಗುಬ್ಬಿಲೂ ಸ್ವಲ್ಪ ಇರೋ ಅಂಥ ಕೆಲಸಗಳನ್ನ ಒಂದು ಫಂಕ್ಷನ್ ಅಟೆಂಡ್ ಮಾಡಬೇಕು, ಅದನ್ನು ಮುಗಿಸ್ಕೊಂಡು ನಾವು ಊರಿಗೆಲ್ಲ ಹೋಗೋದಕ್ಕೆ ಸರಿ ಹೋಗುತ್ತೆ ಅಂತ ನಾನೆಲ್ಲ ಬೇಗ ಮುಗಿಸ್ಕೊಂಡು ಹೊರಟೆ. ಬಟ್ ಆದರೆ ಒಂದು ರಿಯಾಲಿಟಿ ಏನು ಗೊತ್ತಾ, ತಾನೊಂದು ಬಗೆದರೆ ದೈವ ಒಂದು ಬಗೆಯುತ್ತೆ ಇದೆ ಅಂತಾರಲ್ಲ ಹಾಗೆ. ಅಥವಾ ಬೆಳಗ್ಗೆ ಹೊರಟೋರು, ಬಟ್ ನಾವು ಗುಬ್ಬಿಗೆ ರೀಚ್ ಆಗೋ ಅಷ್ಟೊತ್ತಿಗೆ ಅರೌಂಡು ನಾವಿಲ್ಲಿ ನಮ್ಮ ಫ್ರೆಂಡ್ ಮನೆಗೆ ಬರೋ ಅಷ್ಟೊತ್ತಿಗೆ ಏಳು ಗಂಟೆ. ಇವತ್ತು ನನ್ನ ಫ್ರೆಂಡ್ ಮಗಂದು ಬರ್ಡೇ ಇತ್ತು, ಈ ಸೆಲೆಬ್ರೇಷನ್ಸ್ಗೋಸ್ಕರನೇ ಇವತ್ತು ನಾವು ಹೊರಟು ಬಂದಿದ್ದು. ಅಲ್ಲಿಗೆ ಬಂದು ಅವನಿಗೂ ಕೇಕ್ ತೊಗೊಂಡೋಗಿ ಅವ್ರ ಮನೇಲೂ ತಂದಿದ್ರು, ತಂದಿರಲ್ಲ ಅಂತೇನಿಲ್ಲ, ಬಟ್ ನನಗೆ ತೊಗೊಂಡೋಗ್ಬೇಕಂತ ಅನ್ನಿಸ್ತು, ನಾನು ತೊಗೊಂಡೋಗಿದ್ದೆ. ಹೋಗಿ ಅವನ ಬರ್ಡೇನೂ ಎಲ್ಲ ನೋಡಿಕೊಂಡು ಸೆಲೆಬ್ರೇಷನ್ಸ್ ಎಲ್ಲ ಮುಗಿಸ್ಕೊಂಡು ಕೇಕ್ ಕಟಿಂಗ್ ಮುಗಿಸ್ಕೊಂಡು ನಾವು ಎಲ್ಲ ಬರ್ತೀವಿ ಅಂದ್ಬಿಟ್ಟು ಅವ್ರ ಮಮ್ಮಿನೂ ಸಹ ವೆರೈಟಿಯಾಗಿ ಬರ್ಡೇಗೆ ಸ್ಪೆಷಲಾಗಿ ಡಿಶಸ್ ಎಲ್ಲ ಮಾಡಿದರು. ಅವ್ರ ಮನೇಲೇ ಊಟನೂ ಸಹ ಮುಗಿಸ್ಕೊಬೇಕಿತ್ತು ನಾವು. ಅಲ್ಲೂ ಊಟ ಎಲ್ಲ ಮುಗಿಸ್ಕೊಂಡು ನಾನು ಅವನಿಗೆ ಕೇಕೆಲ್ಲ ತಿನ್ನಿಸ್ಬಿಟ್ಟು ಒಂದು ಸ್ಮಾಲ್ ಗಿಫ್ಟ್ ತೊಗೊಂಡೋಗಿದ್ದೆ, ಅದನ್ನು ಅವನು ಕೊಟ್ಬಿಟ್ಟು ಅಲ್ಲಿಂದ ನಾವು ಮನೆಗೆ ಬಂದು. ಅಲ್ಲಿಂದ ನಮ್ಮ ಅಮ್ಮನ ಮನೆ ಒಂದು ತರ್ಟಿ ಕಿಲೋಮೀಟರ್ಸ್ ಆಗುತ್ತೆ ಅಷ್ಟೇ. ಅಲ್ಲಿಂದ ನೈಟು ಅಮ್ಮನ ಮನೆಗೆ ಬಂದ್ಬಿಟ್ಟು ಆಲ್ಟ್ ಆಗಿದ್ದು. ಇದು ಬಂದು ಬೆಳಗ್ಗೆ ಬೆಳಗ್ಗೆ ಅಮ್ಮ ಟಿಫನ್ಗೋಸ್ಕರ ಕುಂಬಳಕಾಯಿ ಪಲ್ಯ ಮತ್ತು ಚಪಾತಿ ಮಾಡ್ತೀನಿ ಅಂತ ರೆಡಿ ಮಾಡ್ತಾಯಿದ್ರು. ಆ್ಯಂಡ್ ಇಲ್ಲಿ ನೋಡಿ, ನಮ್ಮಮ್ಮ ನನಗೋಸ್ಕರ ಇವತ್ತು ರೋಸ್ ಕಿತ್ಕೊಂಬಂದು ಕೊಟ್ಟಿದ್ದಾರೆ. ಇಲ್ಲಿ ನಮ್ಮ ರೋಸ್ ಗಿಡದಲ್ಲೇ ಬಿಟ್ಟಿದ್ದು ಅಂದ್ಬಿಟ್ಟು. ಇವತ್ತು ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಇರೋದ್ರಿಂದ ನಾವು ಊರಿಗೆ ಬಂದಿದ್ದು. ಆ್ಯಂಡ್ ಇದು ನಮ್ಮ ನಾವು ಮದುವೆ ಆದಮೇಲೆ ನಾವು ಈಗ ಸಿಕ್ಸ್ ಇಯರ್ಸ್ನ ಕಂಪ್ಲೀಟ್ ಮಾಡಿ ಸೆವೆಂತ್ ಇಯರ್ಗೆ ಕಾಲಿಡ್ತಾ ಇದ್ದೀವಿ. ಸೊ ಅದಕ್ಕೋಸ್ಕರ ಸ್ವಲ್ಪ ಇಲ್ಲೇ ದೇವಸ್ಥಾನಕ್ಕೆಲ್ಲ ಹೋಗಿ ಬರೋಣ, ಹೇಗಿದ್ರು ಬಂದಿದ್ವಲ್ಲ ಅಮ್ಮ ಮನೆಗೆ ಅಂದ್ಬಿಟ್ಟು ರೆಡಿ ಆಗ್ತಾ ಇದ್ದೀನಿ. ಈಗ ಬೆಳಗ್ಗೆ ತಿಂಡಿ ಎಲ್ಲ ಮುಗಿಸ್ಕೊಂಡು ವಾರ ಎಲ್ಲ ಮುಗೀತು, ಅಮ್ಮ ತಮ್ಮ ಎಲ್ಲ ವಾರ ಎಲ್ಲ ಮುಗಿಸ್ಕೊಂಡ್ರು. ಎಲ್ಲ ಮುಗಿಸ್ಕೊಂಡಾದ್ಮೇಲೆ ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ಇಲ್ಲಿ ಬಾಡಿ ಲೋಷನ್ ಖಾಲಿಯಾಗಿತ್ತು, ಅದಕ್ಕೆ ನನ್ನ ಮಗಳು ಇಲ್ಲೇ ಇದ್ರಲ್ಲ ಅವ್ರದ್ದೇ ಇತ್ತು ಅಂದ್ಬಿಟ್ಟು ಅದನ್ನೇ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಅಲ್ಲಿ ಪಕ್ಕದಲ್ಲಿ ನನ್ನ ಮಗಳೂ ಸ್ವಲ್ಪ ತರಲೆ ಮಾಡ್ತಾಯಿದ್ರು, ಅವ್ರ ಜೊತೆನೂ ಸ್ವಲ್ಪ ಹಾಗೆ ಮಾತಾಡಿಕೊಂಡು ನಾನು ರೆಡಿ ಆಗೋಣ ಅಂತ ಬಂದಿದ್ದೀನಿ.
ಆ್ಯಂಡ್ ಇವತ್ತಿನ ನನ್ನ ಪ್ಲ್ಯಾನಿಂಗ್ ಇದ್ದಿದ್ದು ನಾವು ದೇವಸ್ಥಾನಕ್ಕೆ ಹೋಗ್ತೀವಲ್ಲ, ಸ್ಯಾರಿ ಹಾಕೊಳ್ಳೋಣ ಅಂತ ಅನ್ನಿಸ್ತಿತ್ತು ಮನಸ್ಸಿಗೆ. ಬಟ್ ಆದರೂ ನಾವು ಟೂ ವೀಲರಲ್ಲಿ ಹೋಗೋದು ಸ್ವಲ್ಪ ಲಾಂಗ್ ಜರ್ನಿ ಆಗುತ್ತೆ, ಹೋಗೋದು ಬರೋದು. ಪಾಪನೂ ಕರ್ಕೊಂಡು ಹೋಗ್ತೀವಲ್ಲ, ಅದಕ್ಕೋಸ್ಕರ ಪಾಪನ ಕರ್ಕೊಂಡು ಸ್ಯಾರಿ ಎಲ್ಲ ಹಾಕ್ಕೊಂಡು ಹೋಗೋದಕ್ಕೆ ಹಿಂಸೆ ಆಗುತ್ತೆ ಅಂದ್ಬಿಟ್ಟು ಹಾಗೆ ಡ್ರೆಸ್ಸೇ ಹಾಕ್ಕೊಂಡು ರೆಡಿ ಆಗ್ತಾಯಿದ್ದೀನಿ. ಆ್ಯಂಡ್ ಬಾಡಿ ಲೋಷನ್ನ ಸ್ವಲ್ಪ ಫೇಸ್ಗೂ ಸಹ ಅಪ್ಲೈ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಡ್ರೈನೆಸ್ ಕಮ್ಮಿ ಆಗುತ್ತೆ ಅಂದ್ಬಿಟ್ಟು. ಆ್ಯಂಡ್ ಇಲ್ಲೂ ಅಷ್ಟೇ ನಾನು ಸಿಂಪಲ್ ಮೇಕಪ್, ನಾವು ಒಂದು ಫಂಕ್ಷನ್ಸ್ ಆಗ್ಬೋದು, ಹೊರಗಡೆ ಹೋಗೋದಾಗ್ಬೋದು, ಯಾ ಎಕ್ಸ್ಟ್ರಾ ಮೇಕಪ್ನೆಲ್ಲ ಏನು ಮಾಡೋದಿಲ್ಲ. ನೋಡ್ತಾ ಇದ್ದೀರಲ್ಲ, ಒಂದು ಹಿಮಾಲಯ ಲಿಪ್ ಬಾಮ್ನ ಅಪ್ಲೈ ಮಾಡ್ತೀನಿ. ಲಿಪ್ ಬಾಮ್ ಎಲ್ಲ ಅಪ್ಲೈ ಮಾಡಾದ್ಮೇಲೆ ಆ್ಯಸ್ ಯೂಶ್ವಲ್ ನಾನು ಯೂಸ್ ಮಾಡುವಂಥದ್ದು ಏನು ಫೇರ್ ಆ್ಯಂಡ್ ಲವ್ಲಿ. ಇದು ಸ್ವಲ್ಪ ಒಳಗಡೆ ಸ್ವಲ್ಪ ಮರಳು ಮರಳಾಗಿರೋ ಥರ ಸ್ವಲ್ಪ ಡಿಫ್ರೆಂಟ್ ಆಗಿದೆ ನಮ್ಮನೆ ಇದಕ್ಕಿಂತ ಇಲ್ಲಿ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಇಲ್ಲಿ ಬಂದು ಸ್ವಲ್ಪ ಕೈ ಮೇಲೆ ಹಾಕ್ಕೊತಾ ಇದ್ದೀನಿ. ಅದಕ್ಕೆ ನನ್ನ ಹತ್ರ ಫೇಸಸ್ ಕನ್ನಡ ಅವ್ರದ್ದು ಒಂದು ಫೌಂಡೇಶನ್ ಇದೆ, ಸ್ವಲ್ಪ ಅದನ್ನು ಸಹ ಹಾಕ್ಕೊತಾ ಇದ್ದೀನಿ. ನೋಡಿ, ಇಷ್ಟೇ ನಾನು ಫೇರ್ ಆ್ಯಂಡ್ ಲವ್ಲಿ ಜೊತೆ ಒಂದೇ ಒಂದು ಪಿನ್ ಡ್ರಾಪ್ ಅಷ್ಟು ಮಾತ್ರನೇ ಹಾಕೊಳ್ಳೋದು ನಾನು. ಅವೆರಡನ್ನು ನಾನು ಚೆನ್ನಾಗಿ ತೋರಿಸ್ತಾ ಇದ್ದೀನಲ್ಲ, ಈ ಥರ ಮಿಕ್ಸ್ ಮಾಡ್ಕೊತೀನಿ ಅಷ್ಟೇ. ಆ್ಯಂಡ್ ಇದನ್ನು ಬಿಟ್ಟು ನಾನು ಬೇರೆ ಯಾವ ಕ್ರೀಮ್ನೆಲ್ಲ ಆ್ಯಂಡ್ ಏನು ಯೂಸ್ ಮಾಡೋದಕ್ಕೆ ಹೋಗೋದಿಲ್ಲ. ಇದನ್ನೆಲ್ಲ ನಾನು ಕ್ಲೀನಾಗಿ ಫೇಸ್ಗೆಲ್ಲ ಅಪ್ಲೈ ಮಾಡ್ಕೊಳ್ಳೋದು. ಈ ಥರ ಎಲ್ಲ ಕಡೆಯೂ dot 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 ಎಷ್ಟು ಬೇಕೋ ಅಷ್ಟೆಲ್ಲ ಇಟ್ಕೊಂಡಾದಮೇಲೆ ಸ್ವಲ್ಪ ಮಿಕ್ಕಿರ್ ಮಾತ್ರ ಕತ್ಗೂ ಇಟ್ಕೊಳೋದು, ಇಲ್ಲ ಅಂದರೆ ಫುಲ್ ಫೇಸ್ಗೆ ಖಾಲಿ ಮಾಡ್ಕೊತೀನಿ. ಇದನ್ನು ನಾನು ಕ್ಲೀನಾಗಿ ಕೈಯಲ್ಲೇ ಫುಲ್ ಫೇಸ್ಗೆ ಅಪ್ಲೈ ಮಾಡ್ಕೊಳೋದು. ನಾನು ಯಾವುದಾದ್ರು ಸ್ಪಾಂಜ್ ಆಗ್ಬೋದು, ಬ್ಲೆಂಡರ್ ಆಗ್ಬೋದು, ಏನು ಯೂಸ್ ಮಾಡೋದಿಲ್ಲ. ಇಷ್ಟೇ ನನ್ನ ಮೇಕಪ್ಪು. ನಾನು ನೋಡಿದ್ದೀರಾ, ಇಷ್ಟೇ ಸ್ವಲ್ಪ foundation and Fair and Lovely and ಸ್ವಲ್ಪ ಲೂಸ್ ಕಾಂಪ್ಯಾಕ್ಟ್ ಪೌಡರ್ನ ಯೂಸ್ ಮಾಡ್ತೀನಿ. ಇದನ್ನು ಸಹ ಹಿಮಾಲಯದ ನನ್ನ ಮಗಳಿಗೆ ಏನು ಯೂಸ್ ಮಾಡ್ತೀನಿ ಅದನ್ನೇ ನಾನು ಯೂಸ್ ಮಾಡೋದು, ಬೇರೆದು ಎಲ್ಲ ಯಾವ ಪೌಡರ್ನು ಸಹ ಯೂಸ್ ಮಾಡೋದಕ್ಕೆ ಹೋಗೋದಿಲ್ಲ. ಇಷ್ಟೇ. ಇಷ್ಟಾದಮೇಲೆ ಸಿಂಪಲಾಗಿ ಒಂದು ಸ್ಟಿಕ್ಕರ್, ಐಲೈನರ್ ಆ್ಯಂಡ್ ಐಲೈನರಲ್ಲಿ ಚಿಕ್ಕದು ಇದು ಇಟ್ಕೊತೀನಿ ಅಷ್ಟೇ, ಬಿಂದಿ ಥರ. ಏನಕಂದರೆ ಎಲ್ಲನೂ ಹೊರಗಡೆ ಹೋದಾಗ ಸ್ಟಿಕ್ಕರ್ ಬಿದ್ದೋಗ್ಬಿಡುತ್ತೆ ಅನ್ನೋ ಕಾರಣಕ್ಕೋಸ್ಕರ ಇಷ್ಟೇ ಹಾಕ್ಕೊಳ್ಳೋದು. ನೆಕ್ಸ್ಟ್ ಇದಾದಮೇಲೆ ನನ್ನ ಫೇವ್ರೆಟ್ ಪಾರ್ಟ್ ಬಂದು ಐಲೈನರ್ ಅಪ್ಲೈ ಮಾಡೋದು. ನನಗೆ ಐಲೈನರ್ ಅಂದರೆ ತುಂಬ ಇಷ್ಟ. ಅದು ಏನು ಅಂತ ಗೊತ್ತಿಲ್ಲ, ಬಟ್ ಆದರೆ ಏನೋ ಒಂದು ಎಕ್ಸ್ಟ್ರಾ ಲುಕ್ಕು ಕೊಡುತ್ತೆ ಅನ್ನೋದು ಫೀಲಿಂಗ್ ನನಗೆ, ಅದಕ್ಕೋಸ್ಕರ ಅಷ್ಟೇ. ನನ್ನ ಮೇಕಪ್ಪಲ್ಲಿ ನಾನು ಏನೇ ಮಿಸ್ ಮಾಡಿರೋ ಐಲೈನರ್ ಮಾತ್ರ ನಾನು ಮಿಸ್ ಮಾಡೋದಕ್ಕೆ ಹೋಗೋದಿಲ್ಲ. ಇಷ್ಟೇ ನೋಡಿ, ರೆಡ್ಡಿ. ಇದಾದಮೇಲೆ ಸ್ವಲ್ಪ ತಲೆನ ಈಗಿನ್ನೂ ಸ್ನಾನ ಮಾಡ್ಕೊಂಡು ಬಂದಿದ್ನಲ್ಲ, ಅದಕ್ಕೇ ತಲೆನೂ ಒಂದು ಸ್ವಲ್ಪ ಒರೆಸ್ಕೊತಾ ಇದ್ದೀನಿ. ಇವತ್ತು ಅಷ್ಟೇ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಅಂದ್ಬಿಟ್ಟು ಏನು ತಲೆ ಎಲ್ಲ ಬಾಚೋದಕ್ಕೆ ಹೋಗೋದಿಲ್ಲ. ಇವತ್ತು ಅಷ್ಟೇ ಸಿಂಪಲಾಗಿ ಒಂದು ಕ್ಲಿಪ್ ಹಾಕ್ಕೊಂಡು ರೆಡಿ ಆಗೋದು ನಾನು. ನೋಡಿ, ಇವಾಗ ನಾನು ಫುಲ್ ರೆಡಿಯಾಗಿದ್ದೀನಿ. ಇದು ಬಂದು ನನ್ನ ಡ್ರೆಸ್. ಇದನ್ನು ನಾನು ಇಲ್ಲೇ ತುಮಕೂರು ಎಮ್ ಜಿ ರೋಡಲ್ಲಿ ಒಂದು ಶಾಪಲ್ಲಿ ತೊಗೊಂಡಿದ್ದೆ ಲಾಸ್ಟ್ ಇಯರು. ತುಂಬ ದಿನ ಆಗಿದೆ ತೊಗೊಂಡು. ಆ್ಯಂಡ್ ನೋಡಿ, ನಾನು ರೆಡಿಯಾಗಿದ್ದೀನಿ. ಹಣೆಗೆ ಕುಂಕುಮ ಇಟ್ಕೊಳ್ಳೋದು ಇಷ್ಟೇ. ರೆಡಿಯಾಗಿ ಇವಾಗ ಹೊರಟಿದ್ದೀವಿ.
ನಾವು ಮನೆಯಿಂದ ಹೊರಟು ಬಂದಾದಮೇಲೆ ಫಸ್ಟು ನಾವು ಕೆ ಜಿ ಟೆಂಪಲಲ್ಲಿರುವಂಥ ಕಾಳಟಮ್ಮನ ದೇವಸ್ಥಾನದ ಹತ್ರ ಬಂದ್ಬಿಟ್ಟು ಕರ್ಪೂರ ಹಚ್ಚಿ ಕೈ ಮುಕ್ಕೊಂಡು ಅಲ್ಲೂ ದೇವ್ರಿಗೆಲ್ಲ ಇದು ಕೈ ಮುಕ್ಕೊಂಡಾಗಿ ಹೊರಟಾದ್ಮೇಲೆ ನೋಡಿ ನಮ್ಮ ಮಗಳಂತೂ ಗಾಡಿ ಎತ್ತುತ್ತಿದ್ದಂಗೆ ಅವ್ರು ನಿದ್ದೆ ಸ್ಟಾರ್ಟ್ ಮಾಡಿದ್ರು. ಅವರನ್ನು ಹಾಗೆ ವೇಲಲ್ಲೇ ಸ್ವಲ್ಪ ಫೇಸ್ನೆಲ್ಲ ಕವರ್ ಮಾಡಿಕೊಂಡು ಹೊರಟಿದ್ದು. ನಾನು ಇದೇ ಕಾರಣಕ್ಕೆ ಮಗಳ ಜೊತೆ ಎಲ್ಲ ನಾವು ಹೊರಡೋ ಟೈಮಲ್ಲಿ ಮಾತ್ರ ಮಿಸ್ ಇಲ್ದಂಗೆ ವೇಲ್ ಹಾಕ್ಕೊತೀನಿ, ಯಾಕಂದರೆ ಮಗಳಿಗೆ ಬಿಸಿಲು ಇದಾಗಬಾರ್ದು ಅಂತ ಅದಕ್ಕೆ. ಆ್ಯಂಡ್ ಇವತ್ತು ನಾವು ಗೊರವನಹಳ್ಳಿಗೆ ಹೋಗ್ತಾ ಇದ್ವಲ್ಲ, ಹಾಗೆ ಸಿದ್ಧಗಂಗೆ ಮಠದ್ದು ಕ್ಯಾತ್ಸಂದ್ರ ಸಿದ್ಧಗಂಗೆ ಮಠದ ರೋಡಲ್ಲೇ ಹೋಗಿದ್ದು. ಇಲ್ಲಿಂದ ಹೋದರೆ ಸ್ವಲ್ಪ ಹತ್ರ ಆಗುತ್ತೆ ಅಂತ. ಆ್ಯಂಡ್ ಇಲ್ಲೂ ಸಹ ಇವಾಗ ಆರನೇ ತಾರೀಕಿಂದ ಜಾತ್ರೆ ಸ್ಟಾರ್ಟ್ ಆಗಿದೆ. ನೋಡ್ತಾ ಇರ್ಬೋದು ಇವಾಗ ನೀವು ಈ ದನಿನ್ ಸಂತೆ ಅಥವಾ ದನಿನ್ ಜಾತ್ರೆ ಅಂತ ಕರೀತಾರಲ್ಲ, ಆ ಥರ ನಡೀತಾ ಇದೆ. ಎಷ್ಟು ಜನ ಎಷ್ಟು ಇದ್ದಾರೆ ಅಂದರೆ ಯಾರನ್ನ ಪರ್ಚೇಸ್ ಮಾಡೋದಕ್ಕಾಗ್ಬೋದು, ಎತ್ತು ಊರಿ ಏನೇನು ಹೇಳ್ತಾರಲ್ಲ ಅದ್ರ ಬಗ್ಗೆ ನನಗೆ ಅಷ್ಟೊಂದೆಲ್ಲ ಗೊತ್ತಿಲ್ಲ. ಆ್ಯಂಡ್ ಇನ್ನೂ ಜಾತ್ರೆ ಬಂದು ಒಂದು ಹತ್ತರಿಂದ ಹದಿನೈದು ದಿವಸ ನಡೆಯುತ್ತೆ ಅಂತ ಹೇಳ್ತಾರಲ್ಲ, ಇಲ್ಲಿಂದ ಸ್ಟಾರ್ಟ್ ಆಗಿದೆ ಇವಾಗ ಆರನೇ ತಾರೀಕಿಂದ ಸ್ಟಾರ್ಟ್ ಆಗಿರೋದು. ಅಂಗಡಿಗಳು ಅಷ್ಟೇ, ಅಲ್ಲಿ ಮೇನ್ ಎಂಟ್ರೆನ್ಸ್ ರೋಡಲ್ಲಿ ತುಂಬ ಅಂಗಡಿ ಸ್ಟಾಲ್ಗಳೆಲ್ಲ ಹಾಕ್ತಾ ಇದ್ದಾರೆ. ನಾವು ಇವಾಗ ಬೆಳಿಗ್ಗೆ ನೋಡಿದಾಗ ಸ್ವಲ್ಪ ಕಮ್ಮಿ ಇದ್ದು, ಅದಕ್ಕೆ ನೋಡಿಕೊಂಡು ಹಾಗೆ ಅಲ್ಲಿ ದೇವಸ್ಥಾನಕ್ಕೇನು ಹೋಗೋಕ್ಕಾಗಲಿಲ್ಲ, ಟೈಮ್ ಇರಲಿಲ್ವಲ್ಲ ಅಂದ್ಬಿಟ್ಟು ಅದಕ್ಕೆ ಇಲ್ಲಿ ಎಲ್ಲ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಆ್ಯಂಡ್ ಇದು ಬಂದು ರೋಡಲ್ಲೇ ಆಗಿರೋದ್ರಿಂದ ತುಂಬ ಜನ ನಮ್ಮ ಗಾಡಿನೂ ಸಹ ಹೋಗೋಕ್ಕಾಗಲ್ಲ, ತುಂಬ ಸ್ಲೋ ಆಗಿ ಹೋಗ್ಬೇಕಿಲ್ಲಿ. ಹಾಗೆ ನೋಡಿ ಇಲ್ಲಿ ಅಬ್ಸರ್ವ್ ಮಾಡಿ, ನಾವು ಎಷ್ಟು ದೂರ ನೋಡ್ತೀವಿ ಅಷ್ಟು ದೂರ ತನಕ ಎಲ್ಲ ಶಾಮಿಯಾನ ಹಾಕ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಅಷ್ಟು ಜಾಗದಲ್ಲೂ ಸಹ ಅಲ್ಲಿ ಪ್ರತಿಯೊಂದು ಹಸು, ಊರಿ, ಎತ್ತುಗಳು ಪ್ರತಿಯೊಂದು ಥರದ್ದನ್ನು ಸಹ ಇಲ್ಲಿ ಸೇಲ್ ಮಾಡೋರು ಸೇಲ್ ಮಾಡ್ತಾ ಇರ್ತಾರೆ. ಆ್ಯಂಡ್ ದಳ್ಳಾಳಿಗಳು ಅವರು ವ್ಯಾಪಾರಗಳನ್ನೆಲ್ಲ ಮಾಡ್ತಾ ಇರ್ತಾರೆ. ನಾವು ಎಲ್ಲದನ್ನು ನೋಡಿಕೊಂಡು ಇಲ್ಲಿಂದ ಹೊರಟವು ಮುಂದಕ್ಕೆ. ನಮಗೆ ಇಲ್ಲೇ ರೌಂಡ್ ಅದೊಂದು ರೋಡ್ ಕ್ರಾಸ್ ಮಾಡೋ ಅಷ್ಟೊತ್ತಿಗೆ ಒಂದು ಇಪ್ಪತ್ತು ನಿಮಿಷ ಟೈಮ್ ಕಳೆದೋಯ್ತು. ಅದಾದಮೇಲೆ ಇನ್ನೂ ಲೇಟ್ ಮಾಡೋದು ಬೇಡ ಅಂದ್ಬಿಟ್ಟು ಬೇಗ ಸ್ಪೀಡಾಗಿ ಹೊರಟು. ಆ್ಯಂಡ್ ಆಲ್ಮೋಸ್ಟ್ ನಿಮಗೆ ಇಲ್ಲಿ ಕ್ಯಾತ್ಸಂದ್ರ ಸೈಡವ್ರು ಆಗಿರೋದಾದರೆ ಗೊತ್ತಾಗುತ್ತೆ, ಸಿದ್ಧಗಂಗೆ ಮಠದ ಹಿಂದಗಡೆ ಬರುವಂಥ ಏನು ಮೇನ್ ರೋಡ್ ಬರುತ್ತೆ, ಆ ರೋಡಲ್ಲೇ ಹೋದರೆ ದೇವರಾಯನ ದುರ್ಗ ಬೆಟ್ಟ ಸಿಗುತ್ತೆ. ಆ್ಯಂಡ್ ಅಲ್ಲಿಂದ ಗೊರವನಹಳ್ಳಿಗೂ ಸಹ ತುಂಬ ಹತ್ರ ಆಗುತ್ತಲ್ವಾ, ಸೊ ಅದಕ್ಕೋಸ್ಕರ ನಾವು ಹೀಗೆ ಹೋಗೋಣ ಅಂತ ಬಂದಿದ್ದು. ಆ್ಯಂಡ್ ನಾವು ಮದುವೆಯಾಗಿ ಅರೌಂಡ್ ಸಿಕ್ಸ್ ಇಯರ್ಸ್ ಕಂಪ್ಲೀಟ್ ಮಾಡಿದ್ದೀವಲ್ವಾ, ಈ ಸಿಕ್ಸ್ ಇಯರ್ಸಲ್ಲಿ ನಾವು ಗೊರವನಹಳ್ಳಿಗೆ ದೇವರಾಯನ ದುರ್ಗಕ್ಕೆಲ್ಲ ಬರ್ತಾ ಇರೋದು ಇದೇ ಫಸ್ಟು. ಅದೇ ಹೇಳಲ್ವಾ ದೊಡ್ಡವರು, ನಾವೆಲ್ಲನ ಹೋಗ್ತೀವಿ ಅಂದರೆ ಆಗ್ಬೋದು, ಅಥವಾ ಪ್ರತಿಯೊಂದು ದೇವಸ್ಥಾನಗಳಿಗೂ ನಾವು ಹೋಗಬೇಕು ಅಂದಾಗ ಅದಕ್ಕೆ ಆದಂಥ ಟೈಮ್ ಅನ್ನೋದಿರುತ್ತೆ, ಅದಕ್ಕೆ ಆದಂಥ ಒಂದು ಸಮಯ ಅಂತ ಬಂದಾಗಲೇ ನಾವು ಅಲ್ಲೋದು ಅಲ್ಲಿಗೆಲ್ಲ ಹೋಗೋದಕ್ಕಾಗೋದು. ಸುಮ್ಮ ಸುಮ್ಮನೆ ಅಂದ್ಕೊತಿದ್ದಂಗೆಲ್ಲನೂ ಹೋಗೋದಕ್ಕಾಗಲ್ಲ. ಅದಕ್ಕೋಸ್ಕರ ನಾವು ಅಂದ್ಕೊಂಡು ಇವತ್ತು ನಮಗೆ ದೇವರು ನಮಗೆ ಅನುಗ್ರಹ ಇದೆ ಇವತ್ತು ಹೋಗೋದಕ್ಕೆ ಅಂದ್ಬಿಟ್ಟು ಹೊರಟು. ಅಲ್ಲಿಂದ ದೇವಸ್ಥಾನಕ್ಕೆ ಬರ್ತಿದ್ದಾಗೆ ನಾವು ಸೀರೆ, ಮಡ್ಲಕ್ಕಿ, ಬಳೆ ಪ್ರತಿಯೊಂದನ್ನು ನಾ ತೊಗೊಂಡೋಗಿ ನಾವು ಪೂಜೆ ಪೂಜೆ ಮಾಡಿಸೋಣ ಅಂತ ಒಳಗಡೆ ಬಂದು ನಾವು ಮನೆಯಿಂದನೇ ಕಾಯಿ ತಂದಿದ್ದು. ಹಾಗೆ ಇಲ್ಲಿ ನಾವು ಹೊರಗಡೆನೇ ಕಾಯೆಲ್ಲ ಹೊಡ್ಕೊಂಡು ಒಳಗಡೆ ಹೋಗಬೇಕಿತ್ತು. ಹಾಗೆ ಹೊರಗಡೆನೇ ಕಾಯೆಲ್ಲ ಹೊಡ್ಕೊಂಡು ಕ್ಯೂ ಅಲ್ಲಿ ಬಂದು ಇಲ್ಲಿ ಕಂಪಲ್ಸರಿಯಾಗಿ ಎಲ್ಲ ಕಡೆ ಬೋರ್ಡೆಲ್ಲ ಹಾಕ್ಬಿಟ್ಟಿದ್ದಾರೆ. ಇಲ್ಲಿ ಯಾರು ಫೋನೆಲ್ಲ ಯೂಸ್ ಮಾಡಬಾರ್ದು, ಇಲ್ಲಾಂದರೆ ಕಿತ್ತಿಟ್ಕೊತೀವಿ ಆ್ಯಂಡ್ ದಂಡ ಫೈನ್ ಎಲ್ಲ ಹಾಕುತ್ತಾರೆ ಅಂದ್ಬಿಟ್ಟು. ಅದಕ್ಕೋಸ್ಕರ ನಾನು ಸ್ವಲ್ಪ ಆ ಕಡೆ ಈ ಕಡೆ ನೋಡ್ಕೊಂಡು ನೋಡಿಕೊಂಡು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಮಾತ್ರ ತಗೊಂಡಿದ್ದೀನಿ ಒಳಗಡೆ. ಸುಮ್ಮನೆ ಯಾಕಲ್ವಾ ದೇವಸ್ಥಾನಕ್ಕೆ ಅಂತ ಬಂದಿರ್ತೀವಿ ನಾವು, ಅಷ್ಟು ಜನದ ಮುಂದೆ ಅವ್ರೇನಾರು ನಮ್ಗೆ ಹೇಳ್ದಾಗ ನಮಗೂ ಫೀಲ್ ಅನ್ನೋದಾಗುತ್ತೆ. ಅದಕ್ಕೋಸ್ಕರ ಈಗ ನಾವು ಅಲ್ಲಿ ಲಕ್ಷ್ಮೀ ಅಮ್ಮಂಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಹೊರಗಡೆ ಬಂದು ಇವೆಲ್ಲ ಬಂದು ಲಕ್ಷ್ಮೀ ದೇವ್ರದ ವಿಗ್ರಹ ಮೂರ್ತಿಗಳಾಗಿರ್ತವೆ. ಹಾಗೆ ಅಲ್ಲಿಂದ ದೇವಸ್ಥಾನದಿಂದ ಹೊರಗಡೆ ಬಂದು ಇಲ್ಲಿ ಈಚೆಗಡೆ ಒಂದಷ್ಟು ಫೋಟೋಸ್ನೆಲ್ಲ ತಗೊಂಡು ಪಾಪುದು ನಮ್ಮ ಜೊತೆ ಎಲ್ಲ ಒಂದಷ್ಟು ಫೋಟೋಗಳನ್ನೆಲ್ಲ ತಗೊಂಡು ಪಾಪು ನಾವು ಫೋಟೋ ಎಲ್ಲ ತೆಗೆಸ್ಕೊಂಡು ನಾವು. ನಮ್ಮ ಪಾಪುಗಂತೂ ತುಂಬ ಖುಷಿಯಾಗಿತ್ತು ಇಲ್ಲಿಗೆ ಬಂದಿದ್ದಿದ್ದು. ಅವರು ಆ ಕಡೆ ಈ ಕಡೆ ಎಲ್ಲ ಓಡಾಡಿಕೊಂಡು ಚೆನ್ನಾಗಿ ಟೈಮ್ ಪಾಸ್ ಮಾಡ್ತಾಯಿದ್ರು. ಹಾಗೆ ಇಲ್ಲಿ ಲಕ್ಷ್ಮೀ ದೇವಸ್ಥಾನ ಏನಿದೆ ಅದ್ರ ಪಕ್ಕದಲ್ಲೇ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನ ಇದೆ. ಏನು ಜಾಸ್ತಿ ಏನು ದೂರ ಅಲ್ಲ, ಪಕ್ಕದಲ್ಲೇ ಇದೆ. ಅಲ್ಲೂ ಹೋಗಿ ಹಾಗೆ ಕೈ ಮುಗ್ಕೊಂಡು ಅಲ್ಲಿಂದ ಬಂದಮೇಲೆ ನಾವಿಲ್ಲಿ ಗಂಟೆ ತೊಗೊಳ್ಳೋಣ ಅಂತ ಬಂದಿದ್ದು. ಅಲ್ಲೇ ಪಕ್ಕದಲ್ಲಿ ಶಾಪ್ ಎಲ್ಲ ಇದಾವಲ್ಲ, ಅದಕ್ಕೇ ಯಾವುದು ಸೌಂಡ್ ಚೆನ್ನಾಗಿ ಬರುತ್ತೆ ಅಂತ ಎಲ್ಲ ಚೆಕ್ ಮಾಡಿಕೊಂಡು ಗಂಟೆ ತೊಗೊಬೇಕಿತ್ತು. ಗಂಟೆ ತೊಗೊಂಡು ಅಲ್ಲಿಂದ ಊಟ ಎಲ್ಲ ಮುಗಿಸ್ಕೊಂಡು ನಾವು ಹೊರಟು. ನಮ್ಮ ಪಾಪು ಅಲ್ಲಿ ಊಟ ಮಾಡಲಿಲ್ಲ, ಬೇಡಮ್ಮ ಅಂತ ಅಂತಿದ್ರು. ಅದಕ್ಕೆ ಹಾಗೆ ಹೊರಟಿ ಬರ್ತಾ ಇರುವಾಗ ದೇವರಾಯನ ದುರ್ಗಕ್ಕೆ ಹೋಗೋ ರೋಡಲ್ಲಿ ಇಲ್ಲಿ ಕಬ್ನಾಲ್ ಮಾರ್ತಾಯಿದ್ರು. ಪಾಪುನು ಅಮ್ಮ ಕಬ್ನಾಲ್ ಕೊಡಿಸಿ ಅಂತ ಕೇಳಿದ್ರು. ಅದಕ್ಕೋಸ್ಕರ ಇಲ್ಲಿ ಕಬ್ನಾಲ್ ಕುಡಿಯೋಣ ಅಂತ ಬಂದಿದ್ದು. ಹಾಗೆ ಫ್ರೆಶ್ ಆಗಿ ಮಾಡಿಕೊಡ್ತಾಯಿದ್ರು. ನೋಡಿ, ನಾನು ಬೆಳಗ್ಗೆ ರೆಡಿಯಾಗಿದ್ಕೊಂಡು ಈಗ ಮಧ್ಯಾಹ್ನ ಕಾಲೇ ಫುಲ್ ಟಯರ್ಡ್ ಆದಂಗೆ ಆಗಿತ್ತು. ಬೈಕಲ್ಲಿ ಲಾಂಗ್ ಜರ್ನಿ ಮಾಡೋದು ಸ್ವಲ್ಪ ರಿಸ್ಕೇನೆ. ರಿಸ್ಕ್ ಅನ್ನೋದಕ್ಕಿಂತ ಟಯರ್ಡ್ನೆಸ್ ತುಂಬ ಜಾಸ್ತಿ ಆಗುತ್ತೆ. ಹಾಗೆ ನಾನು ಕಬ್ನಾಲ್ ಕುಡ್ಕೊಂಡು ನಮ್ಮ ಪಾಪನೂ ಕುಡಿತಾಯಿದ್ರು, ನಮ್ಮ ಯಜಮಾನ್ರ ಪಾಪು ಕುಡಿಸ್ತಾಯಿದ್ರು. ನಮ್ಮ ಮೇಡಮ್ ಅವ್ರಿಗೆ ನಾವು ಜಾಸ್ತಿ ಫ್ರೂಟ್ಸ್ ಜ್ಯೂಸು ಆ್ಯಂಡ್ ಈ ಥರ ಕಬ್ನಾಲು ಇವಷ್ಟೇ ಪ್ರಿಫರ್ ಮಾಡೋದು. ಹೊರಗಡೆ ಈ ಸೆವೆನ್ ಅಪ್ಪು ಆ ಥರ ಎಲ್ಲ ನಾವೇನು ಕೊಡ್ಸೋದಕ್ಕೆ ಹೋಗಲ್ಲ. ಆ್ಯಂಡ್ ಮಿರಿಂಡಾ ಈ ಥರ. ನಾವು ಅಲ್ಲಿಂದ ಜ್ಯೂಸ್ ಎಲ್ಲ ಕುಡ್ಕೊಂಡಾದ್ಮೇಲೆ ಸೀದಾ ಬಂದು ದೇವರಾಯನ ದುರ್ಗದ ಬೆಟ್ಟದ ಹತ್ರ ಬಂದು ಇಲ್ಲೂ ಅಷ್ಟೇ ನೀವು ನೋಡ್ಬೋದು, ತುಂಬ ಚೆನ್ನಾಗಿದೆ ವ್ಯೂ ಆಗ್ಬೋದು ಎಲ್ಲದನ್ನು. ಹಾಗೆ ಇನ್ನೊಂದು ಸ್ವಲ್ಪ ಮುಂದಗಡೆ ಬೆಟ್ಟದ ಮೇಲೆ ಹೋಗ್ತಾ ಹೋಗ್ತಾ ನಮಗೆ ಇಲ್ಲಿ ತುಂಬ ಮಂಗಣಗಳು ಕಾಣಿಸ್ತಾ ಇದ್ದವು. ನಾವು ಅದನ್ನೆಲ್ಲ ನೋಡಿಕೊಂಡು ಕ್ಯಾಪ್ಚರ್ ಮಾಡಿಕೊಂಡು ವೀಡಿಯೋಸ್ನೆಲ್ಲ ನೋಡ್ಕೊಂಡು ಬರ್ತಾ ಇದ್ದೋ. ಆವಾಗ ನಮಗೂ ಸಡನ್ನಾಗಿ ನೆನಪಾಯ್ತು, ನಾವು ಅಲ್ಲಿ ಪೂಜೆ ಮಾಡಿಸ್ಕೊಂಬಂದಿದ್ದು ಬಾಳೆಹಣ್ಣು ಇದೆಯಲ್ಲ ಕೊಡೋಣ ಅಂದ್ಬಿಟ್ಟು ಇಲ್ಲಿ ಗಾಡಿ ನಿಲ್ಲಿಸಿದ್ದು. ನಾವು ಗಾಡಿ ನಿಲ್ಲಿಸಿದ್ದೆ ತಡ ಎಲ್ಲೆಲ್ಲಿದ್ವೋ ಸುತ್ತ ಇದ್ದವೆಲ್ಲ ಬಂದ್ಬಿಟ್ಟು ನಾನು ಗಾಡಿಯಿಂದ ಕೆಳಗೆ ಇಳ್ದಿದ್ದೆ, ಭಯ ಆಗ್ಬಿಟ್ಟು ಮತ್ತೆ ಅದು ಕುತ್ಕೊಂಡ್ಬಿಟ್ಟೆ ಗಾಡೀಲಿನೇ. ಹಾಗೆ ನೋಡಿಕೊಂಡು ಇವ್ರಿಗೂ ಎಲ್ಲದನ್ನು ನಮ್ಮ ಯಜಮಾನ್ರು ಬಾಳೆಹಣ್ಣು ಸಿಪ್ಪೆ ಎಲ್ಲ ಸುಲಿದ್ಬಿಟ್ಟು ಅವರು ಕೊಡ್ತಾಯಿದ್ರು, ಎಲ್ಲರಿಗೂ ಅರ್ಧ ಅರ್ಧ ಮಾಡಿ ಮಾಡಿ.
ನಮ್ಮ ಮಗ್ಳಿಗೂ ತುಂಬ ಖುಷಿ ಆಗ್ತಾಯಿತ್ತು, ಅವರೂ ಕೊಡ್ತಾಯಿದ್ರು. ಬಟ್ ಇವು ಒಂಥರ ತುಂಬ ಫ್ರೆಂಡ್ಲಿ ಆಗಿದ್ದು, ಜಾಸ್ತಿ ಗಲಾಟೆ ಮಾಡೋದು, ಇದು ಮಾಡೋದು ಅಥವಾ ಸೌಂಡ್ ಮಾಡೋದು, ಗಿರ್ಬೋದು ಎಲ್ಲ ಏನೂ ಮಾಡಲಿಲ್ಲ. ಹಾಗೆ ಅಲ್ಲಿಂದ ನಾವು ಮುಂದೆ ಹೊರಟು ಅವನ್ನೆಲ್ಲ ನೋಡ್ಕೊಂಡು ಮಾತಾಡಿಸ್ಕೊಂಡು. ಆ್ಯಂಡ್ ನಾವು ಬಂದಿದ್ದು ಫಸ್ಟ್ ಟೈಮ್ ಆಗಿದ್ದರಿಂದ ನಮಗೆ ಪ್ಲ್ಯಾನಿಂಗ್ ಇರಲಿಲ್ಲ. ಇಲ್ಲ ಅಂದಿದ್ರೆ ನಾವು ಇನ್ನೊಂದು ಎರಡು ಕೆ ಜಿ ಬಾಳೆಹಣ್ಣೆ ತೊಗೊಂಬರ್ಬೋದಿತ್ತು ಅಂತ ಮಾತಾಡ್ಕೊಂಡು ಬಂದು. ಇಲ್ಲಿ ಬರ್ತಾ ಇದ್ದಂಗೆ ಆರ್ಚ್ ನೋಡಿಕೊಂಡು ಅಲ್ಲಿಂದ ಮುಂದೆ ಬಂದು ಗಾಡಿ ಎಲ್ಲ ಪಾರ್ಕ್ ಮಾಡಿಬಿಟ್ಟು ಇಲ್ಲೇ ಹೋದೋ. ನಾವು ಇಲ್ಲಿ ಕೆಳಗಡೆ ಮಾತ್ರ ಹೋಗಿದ್ದು, ಭೋಗ ನರಸಿಂಹಸ್ವಾಮಿ ಅಂತ ಇದೆಯಲ್ಲ ಇಲ್ಲಿಗೆ ಮಾತ್ರ ಹೋದ, ಮೇಲ್ಗಡೆ ಯೋಗ ಲಕ್ಷ್ಮೀ ನರಸಿಂಹಸ್ವಾಮಿಗೆ ಏನು ಹೋಗಲಿಲ್ಲ. ನಾವು ಪೂಜೆ ಸಾಮಾನನ್ನು ಏನು ಎಲ್ಲ ತಂದಿರಲಿಲ್ವಲ್ಲ, ಹಾಗೆ ಹೋಗ್ಬಿಟ್ಟು ಕೈ ಮುಕ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದನೂ ಸಹ ಹೊರಟು. ಯಾಕಂದರೆ ನಾವು ಬೇಗ ಹೋಗಬೇಕು, ಟೈಮ್ ಆಗಿದೆ ಅಂದ್ಬಿಟ್ಟು. ಇಲ್ಲಿ ನಾಮ್ ಚಿನ್ಮೆ ಅಂತ ಬರುತ್ತಲ್ಲ, ಇದರಲ್ಲೂ ಹೋಗೋಣ ಅಂತ ನೋಡಿದು ಅಲ್ಲೇ ಟೈಮ್ ಆಗಿಬಿಟ್ಟಿತ್ತು. ಆ್ಯಂಡ್ ನಮ್ಮ ಫೋನು ಸಹ ಅಲ್ಲಿ ನೆಟ್ವರ್ಕ್ ಇಲ್ದಲ್ಲೇ ವರ್ಕ್ ಆಗ್ತಾ ಇರಲಿಲ್ಲ ಫೋನ್ಪೇ ಮಾಡೋದಕ್ಕೆ. ಆ್ಯಂಡ್ ಇಲ್ಲಿ ಫೋನ್ಪೇನೂ ತೊಗೊಳೋದಿಲ್ಲ, ಬರೀ ಫುಲ್ ಕ್ಯಾಶೇ ಪೇ ಮಾಡಿಬಿಟ್ಟು ನಾವು ಒಳಗಡೆ ಹೋಗಬೇಕು. ಅದಕ್ಕೆ ಇನ್ನೇನು ಮಾಡೋದು, ನಮ್ಮದು ಕ್ಯಾಶು ತಂದಿರಲಿಲ್ಲ, ನಾವು ಫೋನ್ಪೇಲೇ ಇದೆಯಲ್ಲ ಅಂತ ಬಂದಿದ್ದು. ಬಟ್ ಅಲ್ಲಿ ನೆಟ್ವರ್ಕು ಇರಲಿಲ್ಲ, ಬೇರೆ ಚಾಯ್ಸಸ್ ಇಲ್ದಲ್ಲೇ ನಾವು ಅಲ್ಲಿಂದ ಹೊರಟು ಮತ್ತೆ ಸಿದ್ಧಗಂಗೆ ಬೆಟ್ಟದ ಜಾತ್ರೆ ಹತ್ರ ಬಂದು ಸುಮ್ಮನೆ ಹಾಗೆ ಒಂದು ರೌಂಡ್ ಗಾಡೀಲೇ ನೋಡಿಕೊಂಡು ಹೋಗೋಣ ಮನೆಗೆ ಅಂತ. ನಾವು ಸಿದ್ಧಗಂಗೆ ಮಠದ ಜಾತ್ರೆಗೂ ಸಹ ಯಾವ ವರ್ಷವೂ ಬಂದಿಲ್ಲ, ನೋಡೋಣ ಈ ವರ್ಷ ಆದರೆ ಬರೋಣ ಅಂತ ಅಂದ್ಕೊಂಡಿದ್ದೀವಿ, ಏನಾಗುತ್ತೆ ಅಂತ ಗೊತ್ತಿಲ್ಲ. ಅಲ್ಲಿಂದ ಮನೆಗೆ ಬಂದಮೇಲೆ ನನ್ನ ತಮ್ಮ ಕೇಕ್ ತೊಗೊಂಬಂದಿದ್ದ, ಅದಕ್ಕೆ ಅದನ್ನು ಸಹ ಕಟಿಂಗ್ ಮಾಡಿ ಸೆಲೆಬ್ರೇಷನ್ಸ್ನ ಮಾಡ್ತಾಯಿದ್ದೋ. ಕೇಕ್ ಕಟಿಂಗ್ ಎಲ್ಲ ಆದಮೇಲೆ ಅಮ್ಮ ನೈಟ್ ಡಿನ್ನರ್ಗೆ ಏನು ಮಾಡೋಣ ಅಂತ ಯೋಚನೆ ಮಾಡೋ ಅಷ್ಟರಲ್ಲಿ ಅಮ್ಮ ಆಲ್ರೆಡಿ ಗೀ ರೈಸ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ಗೀ ರೈಸು ಆ್ಯಂಡ್ ಪನ್ನೀರ್ ಮತ್ತು ಕ್ಯಾಪ್ಸಿಕಮ್ ಎಲ್ಲ ಹಾಕ್ಬಿಟ್ಟು ಗ್ರೇವಿ ಮಾಡಿಕೊಂಡು ಪರೋಟ ತಂದಿದ್ದು ಇವತ್ತು. ಅದಕ್ಕೆ ಪರೋಟ ಮತ್ತು ಗೀ ರೈಸ್ ಗ್ರೇವಿ ಮಾಡ್ಕೊಂಡ್ರೆ ಆಗುತ್ತೆ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೋ. ಆ್ಯಂಡ್ ನಾವು ಹೊರಗಡೆ ಎಲ್ಲೂ ಜಾಸ್ತಿ ಹೋಗಿ ಹೊರಗಡೆ ಹೋಟೆಲಲ್ಲೆಲ್ಲ ಊಟ ಮಾಡೋದು ಜಾಸ್ತಿ ಪ್ರಿಫರ್ ಮಾಡಲ್ಲ. ಇಲ್ಲಿ ಮನೆಯಲ್ಲೇ ಮಾಡಿಕೊಂಡ್ರೆ ನಮಗೆ ಹೊಟ್ಟೆ ತುಂಬ ನಾವು ಊಟ ಮಾಡ್ಕೊಬೋದು ಆ್ಯಂಡ್ ರುಚಿಯಾಗಿಯೂ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ ನಾವು ಜಾಸ್ತಿ ಮನೇಲೇ ಮಾಡೋದು. ಆವಾಗ ಪೂರ್ತಿ ವೀಡಿಯೋನೆಲ್ಲ ನಾನು ರೆಸಿಪಿ ವೀಡಿಯೋನೆಲ್ಲ ಏನು ಶೂಟ್ ಮಾಡ್ಕೊಂಡಿಲ್ಲ, ಇಷ್ಟು ಮಾತ್ರ ಹೇಳೋದಕ್ಕೋಸ್ಕರ ಮಾಡ್ಕೊಂಡಿದ್ದು. ಹೇಗನ್ನಿಸ್ತು ನಿಮ್ಮ ನಿಮ್ಮ ಸ್ಪೆಷಲ್ ಡೇನ ನೀವು ಯಾವ ರೀತಿ ಸೆಲೆಬ್ರೇಷನ್ಸ್ ಮಾಡ್ತೀರಾ? ನಾವಂತೂ ಪ್ರತಿ ವರ್ಷವೂ ಇಷ್ಟೇ ತುಂಬ ಸಿಂಪಲ್ಲಾಗಿಯೇ ಸೆಲೆಬ್ರೇಷನ್ಸ್ ಮಾಡ್ಕೊಳೋದು.